ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನೋಡ್ರಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಏನು ಅನ್ಕೊಳಕ್ಕೆ ಹೋಗಬೇಡ್ರಿ. ಹೀಗಾಗಿ ಸಂಡೇ ಕೂಡ ನಾನು ಬ್ಲಾಗ್ ಹಾಕೋಕ್ಕಾಗಿರಲಿಲ್ಲ. ಇದು ಸಾಯಂಕಾಲ, ಇದು ಕೂಡ ಸಾಯಂಕಾಲ ಬ್ಲಾಗ್ನ ನಾನು ನೋಡ್ರಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಎಲ್ಲ ಮಷಿನಿಗೆ ಹಾಕಿದ್ದನ್ನು ನೋಡ್ರಿ ತಕ್ಕೊಂಬಂದೀವಿ, ಒಣಗ್ಯಾವ ಬಟ್ಟೆ. ಈಗ ನಾನು ಇವನ್ನೆಲ್ಲನೂ ಮಡಿಚಿಡಾಕತ್ತೀನಿ. ಎಲ್ಲನೂ ಮಡಿಚಿ ಅವ್ರವ್ರ ಕಬರ್ಡ್ ಬಟ್ಟೆ ಪ್ಲೇಸಿಗೆ ಇಟ್ಬಿಡೋದು. ನಾನು ಇಲ್ಲೇ ಅರ್ಬಿ ಮಡ್ಚಾಕತ್ರೆ ತಂಗಿ ನೋಡ್ರಿ ಸಾಯಂಕಾಲ ಕಸ ತೆಗಿತಾ ಇದ್ದಾಳೆ. ಒಳಗಡೆ ಎಲ್ಲ ಕಸ ಹೊಡ್ಕೊಂಡು ಹೋಗಿ ಈಗ ಬಾಗಿಲು ಕಸ ಹುಡ್ಕಕತ್ತಾಳು. ಮಗಳು ಟ್ಯೂಷನಿಗೆ ಹೋದ್ಲು. ಟ್ಯೂಷನಿಗೆ ಸ್ಕೂಲಿಂದ ಬರೋದು ಲೇಟ್ ಆಯ್ತು ಇವತ್ತು, ಬಸ್ಸಿಗೆ ಕೂಡ ಬಂದ್ಲಕ್ಕಿ. ಹಿಂಗಾಗಿ ಇವತ್ತಕ್ಕಿ ಕಸ ತೆಗಿಯೋಕೆ ಟೈಮ ಇರಲಿಲ್ಲ. ಅದಕ್ಕೋಸ್ಕರ ತಂಗಿ ಕಸ ಹುಡ್ಕಕತ್ತಾಳು, ನಾನು ಬಟ್ಟೆ ಮಡ್ಚಕತ್ತೀನಿ. ಅಂದ ಹಾಗೆ 18ನೇ ತಾರೀಕು ಗೃಹ ಪ್ರವೇಶ ಎಲ್ಲ ನನ್ನ ಸ್ನೇಹಿತರಿಗೂ ಹೇಳಿದ್ದೀನಿ ನಾನು. ಮತ್ತು ಮನೆ ಕೂಡ ಕೆಲಸ ಸದ್ಯದ ಮಟ್ಟಿಗೆ ಮುಗ್ದೈತಿ. ಮತ್ತು ನಿಮ್ಗೆ ಮನೆಯೂ ಕೂಡ ಒಂದು ಸರ್ಪ್ರೈಸಿಂಗ್ ಆಗಿರ್ತೈತಿ, ಯಾವ ರೀತಿ ಆಗೈತಿ ಏನಾಗೈತಿ ಅಂಥೇಳಿ ತುಂಬಾ ಖುಷಿ ಪಡ್ತೀರಿ, ಅದಂತೂ ಗ್ಯಾರಂಟಿ. ಹೌದು ಸ್ನೇಹಿತರೆ, ಫೈನಲ್ ಆಗಿ ನಾನು ನನಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ತೀನಿ ಮನೇನ. ಇರಲಿ, ಸ್ವಲ್ಪ ಕಷ್ಟ ಆಯಿತು, ಕಷ್ಟ ಇಲ್ಲದೆ ಯಾವುದೂ ಆಗಂಗಿಲ್ಲಲ್ಲ. ಇರಲಿ, ಇನ್ನೂ ಕಷ್ಟಪಟ್ಟು ನಾನು ಅದನ್ನೆಲ್ಲ ಬಗೆಹರಿಸ್ಕೊಳ್ತೀನಿ, ನನಗೆ ಅದ್ರದ್ದೇನು ಚಿಂತೆ ಇಲ್ಲ. ನಿಮ್ಮೆಲ್ಲರ ಸಪೋರ್ಟು ಪ್ರೀತಿ ನನ್ನ ಜೊತೆಗಿದ್ದೇ ಐತಿ, ಆಶೀರ್ವಾದ ಕೂಡ ನನ್ನ ಜೊತೆಗೆ ಐತಿ. ಹಿಂಗಾಗಿ ಮನೆ ಕಂಪ್ಲೀಟ್ ಆಗೈತಿ. ಇನ್ನೇನು ಆ್ಯಸಿಡ್ ವಾಶ್ ಮಾಡ್ಬೇಕಂತ ಹೇಳ್ತಾರಲ್ಲ, ಟೈಲ್ಸ್ ಆದಮೇಲೆ ಫೈನಲ್ ಆಗಿ ಅದನ್ನೊಂದು ಮಾಡೋದು ಬಾಕಿ ಐತಿ. ಅದು ಮಾಡೋಕ್ಕೆ ಕೂಡ ಬರೋರಿದ್ದಾರೆ. ಅದಷ್ಟಾದ್ರೆ ಮುಗ್ದಂಗೆ ಆಗ್ತೈತಿ ನೋಡ್ರಿ. ಅದೆಲ್ಲ ಮುಗಿಸಿ ಸಾಯಂಕಾಲದ ದೀಪ ಗೀಪ ಎಲ್ಲ ಆದಮೇಲೆ ಇವತ್ತು ನಾನು ಇವತ್ತು ಬಿಸಿ ಬಿಸಿಯಾದ ರೊಟ್ಟಿ ಮಾಡಕತ್ತೀನಿ. ಅದು ಇವತ್ತು ಸರ್ಪ್ರೈಸಿಂಗ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು. ಸೊ ಅದು ಕೂಡ 9 ಗಂಟೆಗೆ ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಎಲ್ಲರೂ ಬಿಸಿ ಬಿಸಿ ತಿಂದುಬಿಡ್ಲಿ ಅಂತ ಹೇಳಿಬಿಟ್ಟು. ಅದ್ರ ಜೊತೆಗೆ ನಾನು ಇವತ್ತು ಮೆಂತ್ಯ ಸೊಪ್ಪು ಹಾಕಿ ತೊಗರಿಬೇಳೆ ಹಾಕಿ ಪಲ್ಯ ಮಾಡೇನಿ ನೋಡ್ರಿ. ನಮ್ಮ ಕಡೆ ಭಾಗಕ್ಕೆ ಇದೆಲ್ಲ ಸೊಪ್ಪಿನ ಪಲ್ಯ ಜೋಳದ ರೊಟ್ಟಿ ಕಾಂಬಿನೇಷನ್ ಸೂಪರ್ ರೀ. ಯಾರೆಲ್ಲ ತಿಂದಿರಿ ಅಥವಾ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿರಿ. ನೋಡ್ರಿ, ಬಿಸಿ ಬಿಸಿಯಾದ ಜೋಳದ ರೊಟ್ಟಿ ಮಾಡಕತ್ತೀನಿ. ಸಿಂಕ್ ಕೂಡ ಎಲ್ಲ ಕ್ಲೀನ್ ಐತಿ, ಅಲ್ಲೇ ಹತ್ತಿರ ಇಟ್ಕೊಂಡು ಏನೇನು ಅನ್ಕೋಬೇಡ್ರಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲೇನಿರ್ತಾವಪ್ಪ ಅಂದ್ರೆ ಉಪ್ಪಿನಕಾಯಿ, ಚಟ್ನಿ ಪುಡಿ, ಕೆಂಪು ಖಾರ, ಯಾರಿಗೇನು ಬೇಕು ಅದನ್ನು ಹಚ್ಕೊಂಡು ಆರಾಮಾಗಿ ಜೋಳದ ರೊಟ್ಟಿ ಜೊತೆ ಊಟ ಮಾಡಬಹುದು. ಮತ್ತು ಅನ್ನ ಸಾರು ಎಲ್ಲನೂ ಐತಿ, ಅದನ್ನು ಕೂಡ ತೋರ್ಸಕತ್ತೀನಿ ನಾನು. ಸಾರು ಟೊಮೆಟೊ ಸಾರು ಮಾಡೀನಿ. ಹಾಗೆ ಬೆಳಗ್ಗೆದ್ದು ಸ್ವಲ್ಪ ರೈಸ್ ಐತಿ, ದೊಡ್ಡ ಕುಕ್ಕರ್ನಾಗ ಸಣ್ಣ ಕುಕ್ಕರ್ನಾಗ ಬಿಸಿದು ರೈಸ್ ಮಾಡೀನಿ. ಬೆಳಗ್ಗೆ ಸ್ವಲ್ಪ ಕ್ಯಾಪ್ಸಿಕಮ್ ಮಾಡಿದ್ಲು ತಂಗಿ, ಎಣ್ಗಾಯಿ ಕ್ಯಾಪ್ಸಿಕಮ್ ಮಾಡಿದ್ಲು, ಅದನ್ನು ಕೂಡ ಸ್ವಲ್ಪ ಉಳ್ದೈತಿ. ಹಾಲು ಕೂಡ ಕಾಸಿದೆ ಈಗ ಮತ್ತು ಫ್ರೆಶ್ ಆಗಿ.
ಇಷ್ಟೆಲ್ಲ ಅಡುಗೆ ಅಂತೂ ರೆಡಿ ಐತೆ ನೋಡ್ರಿ. ಮತ್ತು ಮಕ್ಕಳಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ, ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಮಮ್ಮಿ ನೀ ಮಾಡಾಕತ್ತಿ ಇವತ್ತು ರೊಟ್ಟಿ, ನನ್ನ ರೊಟ್ಟಿ ಅಂದ್ರೆ ಭಾಳ ಇಷ್ಟಪಡ್ತಾರೆ ಅವರು. ಸೊ ಹೀಗಾಗಿ ನೋಡ್ರಿ, ಬಿಸಿ ಬಿಸಿ ರೊಟ್ಟಿ ಆದ್ಗುಟ್ಲೆ ಅಂದ್ರೆ ನನ್ನ ಮಗಳ ಅಭ್ಯಾಸ ಮಾಡೋದು ಬಿಟ್ಟನ ಊಟ ಮಾಡಾಕತ್ತಾಳು. ಆ ನಂತರ ಮಗನೂ ಮಾಡ್ದ, ಆಮೇಲೆ ನಾವೆಲ್ಲರೂ ಸೇರಿ ಊಟ ಮಾಡೋದಂತ ಹೇಳಿ. ಮಾವಿನಕಾಯಿ ಜಗಳ
ನಾ ತಗೊಂಡಿಲ್ಲ ಕಿನ್ನು.
ಜೋರು ಮಾಡಬೇಡ, ದೇವ್ ಆವಾಜ್ ಮಾಡಬೇಡ, ಹರ್ಕೋತಾಳ ಆಕಿ.
ವಾ. ಮಾಡ್ತೀರಿ ಸ್ವಲ್ಪ ಒಂದು ನಾಲ್ಕು ಮಾವಿನಕಾಯಿ ಸಾಮಾನು.
ಸ್ಟೀಲಿನ ಡಬ್ಬಿ ಇತ್ತಲ್ಲ, ಇದ್ರ ಹಾಕೋತೀನ.
ಏ ಬೇಡ, ತುಂಬ ಡಬ್ಬಿ ತರ್ತೀನಿ. ಟ್ಯಾಬ್ಲೆಟ್ ಕಂಪ್ಯೂಟರ್ ತೊಗೊಂಡು ಹೋಗಿ
ಸ್ವಲ್ಪ ಉಪ್ಪು ಹಾಕೋದು.
ಡಬ್ಬಿ. ಹಾಂ, ಹಾಕೊಂಡು ಗಳ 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 ಮಾಡಿ.
ಸರಿ.
ಹಾಕ ನಂಗು ಉಪ್ಪು ಖಾರ ಗಳ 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 ಗಳ. ಏನ?
ವಾಸನೆ ಹೋತಕೀಗಲ್ಲ.
ಏ ನಾಯಿ ಮುಗೈತನ? ಯಾವ್ದ್ರ ಮುಗೈತ್ ನಿಂದ? ಈಗ ಇದು ಖಾರ ಆಗ್ತದ ಸ್ವಲ್ಪ ಜಾಸ್ತಿ ಆಗಿಕ್ಕಿ. ಪಾಪ ಮಾವಿನಕಾಯಿ ತಗೊಂಡ. ಏ ಹಾಕಿ ಇನ್ನೊಂದ್ ಸ್ವಲ್ಪ.
ಏಯ್ ಬಾ ತಿನ್ಬಾ, ಹೊಟ್ಟೆ ಉರಿತೈತಿ.
ಬಿಡ.
ಮುಚ್ಚಳ ಹಾಕಿ ಹಿಂಗ ಹಿಂಗ್ ಮಾಡ್ಬಿಟ್ರೆ ಆಕತಿ.
ಮುಚ್ಚಳ ಮುಚ್ಚಿ ಹಿಂಗೆ ಮಾಡ.
ಬ್ಯಾಡ.
ಕೈ ತೊಳ್ಕೊ ಸ್ವಚ್ಛ.
ಉಪ್ಪು ಖಾರ ಹಾಕ್ಯ ಮಮ್ಮಿ? ಹಾಕಿದ್ಲು ಹಾಕಿದ್ಲು. ಡಿಂಗ ಬಲ್ಲೆ ಬಲ್ಲೆ ಡಿಂಗ ಬಲ್ಲೆ. ಹಂಗ ನಿನ್ನೂ ನಾನು ತಗೊಲಿ.
ಹಿಂಗ್ ಮಾಡ್ಬಿಟ್ರೆ ಮುಗೀತಪ್ಪ.
ಹಂಗ ಮಾಡ್ಬಿಟ್ಟು
ಡಬ್ಬಿ ಐದಿಲ್ಲ.
ಎಲ್ಲ ಕಡ್ಡ.
ಚಿಂಟು ಉಪ್ಪಿಟ್ಟು ಆರ್ತದ.
ನಾವು ಬಿಸಿ ಸ್ವಲ್ಪ ಸ್ವಲ್ಪ ಆಗ್ಲಿ ಅಂತ. ಏಯ್. ಮಸಾಲೆ.
ಸ್ನೇಹಿತರೆ, ನೋಡ್ತಾ ಇದ್ರಲ್ಲ ಬೆಳಗಿನ ಒಂದು ದಿನಚರಿ ಹೆಂಗಿರ್ತೈತಿ. ಎಲ್ಲರ ಮನೆಯೊಳಗೂ ಸೇಮ್, ಎಲ್ಲ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಎಲ್ಲರೂ ಇರ್ತಾರೆ. ಎಲ್ಲರ ಮನೆಗೂ ಹೆಣ್ಮಕ್ಳು ಫುಲ್ ಬ್ಯುಸಿನ, ಅದು ಕೂಡ ಅಡುಗೆ ಮನೆಯಲ್ಲಿ ಅಂತ ಹೇಳ್ಬೋದು.
ಎಷ್ಟು ಜನ ಇರ್ತಾರೆ ಅಷ್ಟು ಜನರ ಬೇಡಿಕೆ ಇರ್ತೈತಿ. ಒಂದೇ ಮಾಡಿದ್ರೆ ನಡೆಯೋಂಗಿಲ್ಲ. ಅದಕ್ಕೆ ಮತ್ತೆ ಬೇರೆ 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 ಅಡ್ಜಸ್ಟ್ಮೆಂಟ್ ಕೊಡ್ಬೇಕು ಅವರಿಗೆ, ಅಂದ್ರೆ ನಾ ಹೋಗ್ತೈತೆ ಒಳಗೆ. ಟಿಫನ್ ಆಗಿರ್ಬೋದು, ಲಂಚ್ ಬಾಕ್ಸ್ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು. ಸೊ ಒಟ್ಟಿನಲ್ಲಿ ಏನಾದರೂ ಒಂದು ಮಾಡಿ ಸುಧಾರಿಸ್ಬೇಕಷ್ಟೇ. ಒಬ್ರಿಗೆ ಇಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗಂಗಿಲ್ಲ. ಹೆಂಗಾದರೂ ಮಾಡಿ ಸಮಾಧಾನ ಮಾಡೋದು ಅದು ಒಂದು ಕಲೆ ಅಂತಲೇ ಹೇಳ್ಬೋದು ನಮಗೆ. ಒಟ್ಟು ಹೆಂಗಾರ ಮಾಡಿ ಸಮಾಧಾನ ಮಾಡ್ತೀವಿ. ಯಾಕಂದ್ರೆ ಪ್ರತಿಯೊಬ್ಬರ ಇಷ್ಟದ್ದನ್ನು ದಿನ ಮಾಡೋಕ್ಕಾಗಂಗಿಲ್ಲ ಅಂಥ ಗಡಿಬಿಡಿ ಒಳಗೆ. ಸೊ ಹೆಂಗಾದರೂ ಮಾಡಿ ಸಮಾಧಾನ ಮಾಡಿ ಮ್ಯಾನೇಜ್ ಮಾಡೋದು. ಇವತ್ತು ಒಬ್ಬರು ಇಷ್ಟ ಆದರೆ ನಾಳೆ ಮತ್ತೊಬ್ರು ಇಷ್ಟದ್ದನ್ನು ಮಾಡ್ತೀವಿ. ಆ ರೀತಿ ನಾವು ದಿನಾನ ಕಳಿತೀವಿ ಅಂತ ಹೇಳ್ಬೋದು ಸ್ನೇಹಿತರೆ. ಅದೆಲ್ಲ ಮುಗಿಸಿ ಎಲ್ಲರೂ ಸ್ಕೂಲಿಗೆ ಹೋದರು. ಹಾಗೆ ತಂಗಿ ಕೂಡ ಡ್ಯೂಟಿಗೆ ಹೋದ್ಲು. ನಾನಿಲ್ಲೇ ಮನೆ ಕಡೆ ನೋಡ್ರಿ ವಿಡಿಯೋನ ತೊಗೊಳ್ತಾ ಇದ್ದೀನಿ. ಪೇಂಟಿಂಗ್ ಆದ ನಂತರ ತೊಗೊಳ್ತಾ ಇರೋದಿದೆ. ಮತ್ತು ಮೇನ್ ಏನು ತೋರ್ಸಾಕತ್ತೀನಪ್ಪ ಅಂತಂದ್ರೆ, ನಾನು ತೊಗೊಂಡಂಥ ಸೆಕೆಂಡ್ ಹ್ಯಾಂಡ್ ಡೋರನ್ನು ಇವ್ರು ನೋಡ್ರಿ ಪಾಲಿಷ್ ಮಾಡೋರಂತ ಒಳ್ಳೆ ರೀತಿಯಲ್ಲಿ ನನಗೆ ಸಿಕ್ಕರು. ಏನು ನನ್ನ ಮನೆ ಪೇಂಟ್ ಮಾಡಾರಲ್ಲ ಅವರ ಇದನ್ನು ಇವ್ರನ್ನ ಪರಿಚಯ ಮಾಡಿಸ್ಕೊಟ್ರು. ಫುಲ್ ಅಂದ್ರೆ ಫುಲ್ ಡೋರ್ ನೋಡ್ರಿ ಹೊಸಾದನ್ನು ಮಾಡಿಬಿಟ್ರು ಅವ್ರು. ಫುಲ್ 1.5 ದಿವಸ ತೊಗೊಂಡ್ರು ಇದನ್ನು ಮಾಡೋಕೆ ಅವ್ರು. ಭಾಳ ಚೆನ್ನಾಗಿ ಪಾಲಿಷ್ ಮಾಡಿಕೊಟ್ಟಾರ ನೋಡ್ರಿ. ಹೊಸಾದು ಅನ್ಸಾಕತ್ತೈತಲ್ಲ ಡೋರ್. ನೀವು ಫಸ್ಟನ್ನು ನೋಡಿರಿ, ಅದ ಡೋರ ಸ್ನೇಹಿತರೆ ಇದು. ಅದನ್ನು ಅವರು ನೀಟಾಗಿ ಎಲ್ಲನೂ ತಿಕ್ಕಿ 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 ಕೆಲವೊಂದೆಲ್ಲ ಅವು ಏನಪ್ಪ ಪಾಲಿಷದ್ದೆಲ್ಲನೂ ಗಮ್ ಇರ್ತಾವಂತ ಅದನ್ನೆಲ್ಲನೂ ಮಾಡಿ ಅಪ್ಲೈ ಮಾಡಿ ನೋಡ್ರಿ ಹೊಸಾದನ್ನು ಮಾಡಿಬಿಟ್ಟಾರ ಕದ. ಸಾಗವಾನಿದ ಬಾಗ್ಲ ಹೊಸಾದ ಒಂದು 20-30 ಸಾವಿರ ಕೊಟ್ಟು ತಂದಂಥ ಡೋರ್ ಕಂಡಂಗೆ ಕಾಣಕತ್ತೈತಿ. ಇದನ್ನು ನೋಡಿನ ಭಾಳ ಖುಷಿ ಆಯ್ತು ನನಗೆ. ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಮೇನ್ ಡೋರಿಗೆ ಏನು ಫಿನಿಶಿಂಗ್ ಆಗೈತಿ ಅದನ್ನು ಕೂಡ ತೋರ್ಸಕತ್ತೀನಿ. ಇದೆಲ್ಲ ವಿಡಿಯೋ ಮಾಮಾರ ಮಾಡ್ಕೊಂಡು ಬಂದಿರ್ತಾರೆ, ನಾನು ಮಾಡಿದ್ದಲ್ಲ. ಅದನ್ನು ಕೂಡ ಹೇಳ್ತೀನಿ, ಅವ್ರಿಗೆ ಕೂಡ thanks ಹೇಳ್ತೀನಿ. ಒಂದು ಸ್ವಲ್ಪ thanks ಹೇಳಿದ್ರೆ ಸಾಕಾಗಂಗಿಲ್ಲ ಮಾಮಾರಿಗೆ, ಯಾಕಂದ್ರೆ ತುಂಬ ಅಂದ್ರೆ ತುಂಬಾ ಇದ್ರೊಳಗೆ ಭಾಳನ ಅವರೆಲ್ಲ ಜವಾಬ್ದಾರಿ ತೊಗೊಂಡು ಮಾಡ್ಸ್ಯಾರ. ಇವತ್ತು ಬಂದಾರ ಟೈಲ್ಸ್ನವರು ಫಿನಿಶಿಂಗಿಗೆ, ಅಂದ್ರೆ ಟೈಲ್ಸ್ ವಾಷಿಂಗ್ ಆ್ಯಸಿಡ್ ಹಾಕಿ ವಾಶ್ ಮಾಡಿಕೊಡ್ತಾರೆ ಫೈನಲ್ ಆಗಿ ನಮ್ಗೆ. ಪೇಂಟಿಂಗ್ ಎಲ್ಲ ಆದ ನಂತರ ಏನಾರ ಪೇಂಟ್ ಗಿಂಟ್ ಬಿದ್ದಿದ್ದಾಗಿರ್ಬೋದು ಅಥವಾ ಇವ್ರು ಮಾಡುವಾಗ ಏನಾದರೂ ಫಿನಿಶಿಂಗ್ ಉಳ್ದಿದ್ದಾಗಿರ್ಬೋದು, ಎಲ್ಲನೂ ಕೂಡ ಡೀಪ್ ಕ್ಲೀನ್ ಅಂತಾರೆ ಆ್ಯಸಿಡ್ ವಾಶ್. ಅದನ್ನು ಟೈಲ್ಸ್ನವರ ಬಂದು ನಮಗೆ ಮಾಡಿಕೊಡುವಂಥದ್ದು. ಇವತ್ತು ಬಂದಿದ್ರು ನೋಡ್ರಿ ಅವರು. ಭಾಳನ ನಿಧಾನವಾಗಿ ಸಮಾಧಾನವಾಗಿ ಸ್ವಚ್ಛವಾಗಿ ಚೆನ್ನಾಗಿ ಮಾಡಿಕೊಟ್ರು ಆ್ಯಸಿಡ್ ವಾಶ್. ಮತ್ತು ಟೈಲ್ಸ್ ವರ್ಕೂ ಅಷ್ಟೇನ, ನಮ್ಮ ತಂಗಿಗೆ ಮನೆಗೆ ಮಾಡಕ್ಕೆ ಬಂದಿದ್ರು ಇವ್ರು. ಅಲ್ಲಿ ಮಾಡಿದ ವರ್ಕ್ ನೋಡೇನ ನಾವು ಕೂಡ ನನ್ನ ಮನೆಗೂ ಕೂಡ ಅವ್ರನ್ನೇ ಕರ್ಸೋದಂತ ತಂಗಿ ಅವತ್ತನೇ ಹೇಳಿಬಿಟ್ಟಿದ್ಲು. ನಾನು ಕೂಡ ಹೌದು ಇವ್ರನ್ನೇ ಕರ್ಸಿ ಮಾಡ್ಸೋಣ ಅಂತ ನಾನು ಅವತ್ತನ ಅಂದ್ಕೊಂಡಿದ್ದೆ. ಮನೆದೇನು ಒಂದು ರೂಪಾಯಿನೂ ಪ್ಲ್ಯಾನಿಂಗ್ ಇದ್ದಿದ್ದಿಲ್ಲ, ಅವತ್ತನ ಮಾತಾಡ್ಕೊಂಡಿದ್ವಿ ನಾವು. ಸೊ ಮಾಡುವಾಗನೂ ಕೂಡ ನೆನ್ಪಿಟ್ಕೊಂಡು ನಾವು ಅವ್ರನ್ನ ಕರೆಸಿದ್ವಿ. ಯಾಕಂದ್ರೆ ನಾವು ಕೊಟ್ಟಂಥ ದುಡ್ಡು ಅವ್ರ ಹತ್ರ ಇರಂಗಿಲ್ಲ, ಬಟ್ ಮಾಡಿದಂಥ ಕೆಲಸ ಕಡೆವರೆಗೂ ಉಳಿಯುವಂಥದ್ದು. ಅದನ್ನು ಯಾರು ಚೆನ್ನಾಗಿ ಮಾಡ್ತಾರೆ, ನೀಟ್ ಮಾಡ್ತಾರೆ, ಶ್ರದ್ಧೆಯಿಂದ ಮಾಡ್ತಾರೆ, ಅವ್ರಿಗೆ ಕೊಟ್ಟು ಕರ್ಸೋದು ಒಳ್ಳೆಯದು. ನಾವು ಅವ್ರಿಗೆ ಒಂದು ಸ್ವಲ್ಪ ಹೆಚ್ಚಿಗೆ ಕೊಟ್ಟರೂ ಪರವಾಗಿಲ್ಲ ದುಡ್ಡನ್ನು ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ. ಆದರೆ ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ನೀಟಾಗಿ ಶಾಶ್ವತವಾಗಿ ಉಳಿಯೋ ಹಾಗೆ ಮಾಡಿಕೊಡ್ತಾರೆ. ಅದರಲ್ಲೇ ಇವರು ಟೈಲ್ಸ್ ಮೇಸ್ತ್ರಿ ನಂಬರ್ 1 ಅಂತಲೇ ಹೇಳ್ಬೋದು. ಭಾಳ ಚೆನ್ನಾಗಿ ಮಾಡ್ಯಾರ ವರ್ಕ್. ಭಾಳನ ಖುಷಿ ಆಯ್ತು ನಮಗೆ. ನಮ್ಮ ತಂಗಿ ಮನೆ ಮಾಡಿದಾಗನ ಖುಷಿಯಾಗಿಬಿಟ್ಟಿದ್ವಿ ನಾವು. ಮತ್ತು ನನ್ನ ಮನೆಯೂ ಅಷ್ಟೇ ನೀಟಾಗಿ ಫಿನಿಶಿಂಗ್ ಮಾಡಿಕೊಟ್ಟಾರ. ಎಲ್ಲಿ ಏನೇನು ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ ಮಟ್ರಿಯಲ್ ತರಬೇಕು, ನಮ್ಮ ಬಜೆಟ್ ಒಳಗೆ ಯಾವ್ದು ಎಲ್ಲಿ ಹಾಕಿದ್ರೆ ಚೆನ್ನಾಗಿ ಕಾಣ್ತೈತಿ, ಚೆನ್ನಾಗಿ ಕಾಣುವಂಗೆ ಹೆಂಗೆ ಮಾಡ್ಬೇಕು ಅನ್ನೋದು ಅವರಿಂದ ನಾವು ತಿಳ್ಕೊಬೇಕು ನೋಡ್ರಿ. ಹೀಗಾಗಿ ಎಲ್ಲ ಇವತ್ತು ಏನೈತಿ ಆ್ಯಸಿಡ್ ವಾಶ್ ಫೈನಲ್ ಫಿನಿಶಿಂಗ್ ಮಾಡಿ ನನಗೆ ಕೊಡಾಕತ್ತಾರ ಅವರು. ಟಾಯ್ಲೆಟ್, ಬಾತ್ರೂಮ ಹಾಗೆ ಅಲ್ಲಿ ಇರುವಂಥ ಬೆಡ್ರೂಮ್ ಮುಗಿಸ್ಕೊಂಡು ಈಗ ಕಿಚನ್ ಮಾಡಾಕತ್ತಾರ ನೋಡ್ರಿ. ನನ್ನ ಮನೆ ಅಂತೂ ಸಾಕಷ್ಟು ಸರಿ ತೋರ್ಸೀನಿ ನಿಮ್ಗೀಗ. ಬಟ್ ಈಗೆಲ್ಲ ಸ್ವಲ್ಪ ಸ್ವಚ್ಛ ಆಗಿದ್ದು ಮತ್ತು ವಿಂಡೋ ಎಲ್ಲ ಕೂತಾವು, ಡೋರ್ಸ್ ನೋಡ್ತಾ ಇರ್ಬೋದು ನೀವು. ಈಗ ಇನ್ನೊಂಚೂರು ಸ್ವಚ್ಛ ಕಾಣ್ತೈತಿ, ಅದಕ್ಕೆ ಈಗ ತೋರ್ಸಾಕತ್ತೀನಿ. ಮತ್ತು ನನಗೆ ಬೇರೆ ವಿಡಿಯೋನೂ ಸಾಕಷ್ಟು ಮಾಡ್ಕೊಂಡಿದ್ದೀನಿ, ಎಡಿಟ್ ಮಾಡ್ಲಿಕ್ಕೆ ಟೈಮ್ ಇಲ್ಲ. ನಿಮಗೂ ಗೊತ್ತಿರ್ಬೋದು ನಾನು ಒಬ್ಬಾಕಿನ, ಯಾಕಂದ್ರೆ ತಂಗಿನೂ ಡ್ಯೂಟಿಗೆ ಹೋಗೋಕೆ, ಆದರೂ ಕೂಡ ಅವ್ರಿಗೂ ಎಷ್ಟು ಸಾಧ್ಯ ಅಷ್ಟು ನನಗೆ ಹೆಲ್ಪ್ ಮಾಡಾಕತ್ತಾರ. ಆದರೂ ಕೂಡ ನನಗೆ ಟೈಮ್ ಸಾಲಾಕತ್ತಿಲ್ಲ ಎಡಿಟ್ ಮಾಡಾಕದು, ಹೊರಗಡೆ ಹೋಗೋದು ಮಾಡೋದು, ಬಂದು ಟಯರ್ಡಾಗಿ ಬಿಡಾಕತ್ತೀನಿ. ಹಾಗಾಗಿ ಸ್ವಲ್ಪ ಹೆಲ್ತು ಅಪ್ಸೆಟ್ ಆಗಾಕತ್ತೈತಿ. ಅದಕ್ಕೋಸ್ಕರ ನಾನೀಗ ಎಡಿಟನ್ನು ಸ್ವಲ್ಪ ಡಿಲೇ ಮಾಡಾಕತ್ತೀನಿ ಅಂತ ಹೇಳ್ಬೋದು ಸ್ನೇಹಿತರೆ. ಏನು ಅನ್ಕೊಳಕ್ಕೆ ಹೋಗಬೇಡ್ರಿ, ನನಗೆ ಎಷ್ಟು ಸಾಧ್ಯ ಅಷ್ಟು ಎಡಿಟ್ ಮಾಡಿ ನಾನು ಹಾಕ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ನೋಡಿರಿ, ಸ್ವಚ್ಛವಾದ ಮನೇನ ತೋರ್ಸಾಕತ್ತೀನಿ ಈಗ. ಯಾಕಂದರೆ ಇಷ್ಟು ದಿನ ಕೆಲಸ ನಡೆದಿತ್ತು, ಎಲ್ಲ ಧೂಳು ಧೂಳಾಗಿತ್ತು, ಡಸ್ಟ್ ಇತ್ತು, ಹೊಲಸಿತ್ತು, ನೀಟಾಗಿ ಕಾಣಿಸ್ತಿದ್ದಿಲ್ಲ. ಈಗೇನೈತಿ ಎಲ್ಲ ನೀಟಾಗಿ ಮುಗ್ದೈತಿ. ಅದಕ್ಕೆ ನಾನೀಗ ತೋರ್ಸಾಕತ್ತೀನಿ ನೋಡಿರಿ. ನಾನು ಮಾಮಾರಿಗೇನ ಹೇಳಿದ್ದೆ, ಫೈನಲಾಗಿ ಒಂದ್ಸರಿ ನೀಟಾಗಿ ವಿಡಿಯೋ ತೊಗೊಂಡು ಬಂದುಬಿಡು ಮಾಮ, ಒಂದ್ಸರಿ ಶೇರ್ ಮಾಡೋಣ ಅಂತ. ಇಷ್ಟೆಲ್ಲ ತೋರಿಸಿದ್ರು ನಿಮಗೆ ಫೈನಲ್ ಆಗಿ ಒಂದು ಸರ್ಪ್ರೈಸ್ ಐತಿ ನನ್ನ ಮನೆದು. ಫೈನಲ್ ಲುಕ್ ನೋಡಿ ನಿಮ್ಗೆ ಸರ್ಪ್ರೈಸ್ ಆಗೇ ಆಗ್ತೈತಿ. ಮತ್ತು ನೀವೆಲ್ಲರೂ ಏನಾಗ್ತೀರಿ ಅಂದ್ರೆ ನನಗಿಂತ ಖುಷಿ ಪಡ್ತೀರಿ, ಸಂತೋಷ ಪಡ್ತೀರಿ, ಅಷ್ಟು ಭರವಸೆ ನನಗೈತಿ. ಯಾಕಂದ್ರೆ ನನ್ನ ಮನೆ ಮುಗಿಯೋಕೆ ನನಗೆ ಎಷ್ಟು ಆಸೆ ಆಕಾಂಕ್ಷೆ ಎಲ್ಲನೂ ಇತ್ತು, ಅದಕ್ಕಿಂತ ಹೆಚ್ಚು ನಿಮಗಿತ್ತು. ನಿಮ್ಮೆಲ್ಲರ ಒಂದು ಆ ಸಪೋರ್ಟು, ಕನ್ಸರ್ನು, ಗುಡ್ ವಿಶಸ್ಸು, ನೀವೆಲ್ಲರೂ ಕೊಟ್ಟಂತಹ ಸಾಂತ್ವನ, ಪ್ರೀತಿ ಎಲ್ಲನೂ ಕಾರಣ ಅಂತ ಹೇಳಬೇಕು. ನಿಮ್ಮಿಂದನ ಎಲ್ಲ ಅಂತನ ಹೇಳ್ಬೋದು. ನೋಡಿರಿ, ಎಲ್ಲ ಒಟ್ಟು ಎಲ್ಲರ ಆಶೀರ್ವಾದದಿಂದ ನನ್ನ ಮನೆ ಕಂಪ್ಲೀಟ್ ಆಯಿತು. ಸಣ್ಣದೋ ದೊಡ್ಡದೋ ಹೇಗೋ ಒಟ್ಟು ನನ್ನ ಮನೆ ಅನ್ನೋದು ಸ್ವತಂತ್ರವಾದ ನನ್ನ ಮನೆ ನನಗೆ ರೆಡಿಯಾಗಿ ಸಿಕ್ತು ನೋಡಿರಿ. ಅದೊಂದು ಖುಷಿನ ಬೇರೆ ಇರ್ತೈತಿ, ಸ್ವಂತ ಮನೆ ಅನ್ನೋದು ಖುಷಿ ಬೇರೆ ಇರ್ತೈತಿ. ಅದನ್ನು ಹೇಳಕ್ಕೆ ಪದಗಳಿರಂಗಿಲ್ಲ, ಅದನ್ನು ಅನುಭವಿಸಿದವರಿಗೆ ಮಾತ್ರ, ಅದನ್ನು ಪಡೆದವರಿಗೆ ಮಾತ್ರ ಅದು ಗೊತ್ತಿರ್ತೈತಿ.
ಆ ಎಕ್ಸ್ಪೀರಿಯೆನ್ಸ್ ಹೆಂಗಿರ್ತೈತೆ ಅಂತ ಹೇಳಿ. ಸೊ ನೋಡಿರಿ, ಎಲ್ಲನೂ ಒಂದೊಂದಾಗಿ ತೋರ್ಸಾಕತ್ತೀನಿ. ಫಸ್ಟು ನಿಮಗೆಲ್ಲ ನೀಟಾಗೆ ತೋರಿಸೀನಿ, ಬಟ್ ಫೈನಲ್ ಆಗಿ ಈಗ ಆ್ಯಸಿಡ್ ವಾಶ್ ಆದಮೇಲೆ ಯಾವ ರೀತಿ ಕಾಣಕತ್ತೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಖಂಡಿತವಾಗ್ಲೂ ನೋಡಿರಿ. ಹಾಗೆ ಎಲ್ಲ ಸ್ನೇಹಿತರು ತಪ್ಪದ ಗೃಹ ಪ್ರವೇಶಕ್ಕೆ ಬರ್ರಿ. ನನ್ನ ಮನೆ ಅಡ್ರೆಸ್ ಅಂತೂ ಹಾಕೋಕ್ಕಾಗಂಗಿಲ್ಲ, ಜಸ್ಟ್ ಒಂದು ಏರಿಯಾ ಕೊಡ್ಬೋದು, ಸಿಟಿ ಕೊಡ್ತೀನಿ, ಹಾಗೆ ಫೋನ್ ನಂಬರ್ಸ್ ಕೊಡ್ತೀನಿ. ಬಂದು ಕಾಲ್ ಮಾಡಿದ್ರೆ ನಾ ಎಕ್ಸಾಕ್ಟ್ ಆದ ಅಡ್ರೆಸ್ ಕೂಡ ಕೊಡ್ತೀನಿ ನಿಮ್ಗೆ. ನೀವೆಲ್ಲರೂ ಬಂದು ನನ್ನ ಮನೆ ಗೃಹ ಪ್ರವೇಶಕ್ಕೆ ಬಂದು ಮನೆ ನೋಡಿ ಊಟ ಮಾಡಿಕೊಂಡು ಭೇಟಿಯಾಗಿ ಹೋದ್ರಂದ್ರೆ ನನಗೆ ಅತೀವವಾದ ಆನಂದ ಅಂತಾರಲ್ಲ, ಹಂಗಾಗ್ತೈತಿ. ನಿಜವಾಗ್ಲೂ ಖುಷಿ ಭಾಳ ಆಗ್ತೈತಿ. ಅದಕ್ಕೋಸ್ಕರ ತಪ್ಪದ ಎಲ್ಲ ಸ್ನೇಹಿತರು ನನ್ನ ಒಂದು ಈ ಪುಟ್ಟ ಒಂದು ಸಂತೋಷದ ಏನೈತಲ್ಲ ಕಾರ್ಯಕ್ರಮ, ಅದರಲ್ಲಿ ನೀವು ಕೂಡ ನನ್ನ ಜೊತೆ ಭಾಗಿಯಾಗಬೇಕು ಅನ್ನೋದು ನನ್ನ ಆಸೆ. ಸೊ ಎಲ್ಲರೂ ಕೂಡ ಬರ್ರಿ, ನಿಮ್ಮ ಕುಟುಂಬ ಸಮೇತ ಬಂದು ಆಶೀರ್ವದಿಸಿ ಹೋಗ್ರಿ ಅಂತ ನಾನು ಕೂಡ ಕೇಳ್ಕೊಳ್ತೇನೆ ನೋಡಿರಿ. ಫೋನ್ ನಂಬರ್ಸ್ ಕೊಟ್ಟಿರ್ತೀನಿ. ಈಗ ಇಲ್ಲಿಂದ ಎಷ್ಟು ಡೈಲಿ ಬ್ಲಾಗ್ಸ್ ಬರ್ತಾವೆ, ಎಲ್ಲ ಬ್ಲಾಗ್ ಒಳಗೂ ನಂಬರ್ಸ್ ಇರ್ತಾವೆ. ಆ ನಂಬರ್ಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅಡ್ರೆಸ್ ಸಿಕ್ಕೇ ಸಿಗ್ತೈತಿ. ನೀವು ಬಂದು ಕಾಲ್ ಮಾಡಿದರೆ ಆರಾಮಾಗಿ ನೀವು ನನ್ನ ಮನೆ ಮುಟ್ಟುವರೆಗೆ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ. ಅದಕ್ಕೋಸ್ಕರ ಬರ್ರಿ ಸ್ನೇಹಿತರೆ, ತಪ್ಸಿಕ ಹೋಗಬೇಡ್ರಿ. ಮತ್ತು ಅದ್ರ ಜೊತೆಗೆ ನಾ ಮನೆ ಹೆಂಗಾಗೈತೆ ಅನ್ನೋದನ್ನು ಹೇಳ್ರಿ, ಫೈನಲ್ ಫಿನಿಶಿಂಗ್ ಹೆಂಗಾಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ಆದರೂ ಕೂಡ ನೀವು ಇಲ್ಲಿ ಬಂದಾಗ ಇನ್ನೂ ಕೂಡ ಸರ್ಪ್ರೈಸಿಂಗ್ ಆಗಿರ್ತೈತಿ. ನನ್ನ ಮನೆ ಇದು, ನಿಮ್ಮ ಮನೆನಾ, ಹಿಂಗೆ ಇಷ್ಟು ಮಾಡ್ಕೊಂಡ್ರ, ಇಷ್ಟು ಚೆನ್ನಾಗಿ ಮಾಡ್ಕೊಂಡ್ರ ಅಂತ ಅಂತೀರಿ ನೀವು, ಹಂಗಾಗೈತಿ. ನಾ ಹೇಳಿದಾಗೆ ಅದಕ್ಕೋಸ್ಕರ ಭಾಳ ನಾ ಕಷ್ಟ ಬಿಟ್ಟೀನಿ. ಅದನ್ನು ಕೂಡ ಮತ್ತು ನಾಳೆ ಫೇಕನು ಅನ್ಬೋದು. ಕೆಲವೊಬ್ರು ಇರ್ತಾರೆ ಸುಮ್ಮನೆ ಅಷ್ಟು ಹೇಳ್ಕೊಂಡ್ರು, ಅವ್ರ ಕಡೆ ದುಡ್ಡಿತ್ತು, ಹಾಗಿತ್ತು ಹಿಂಗಿತ್ತು, ಸುಳ್ಳ ವ್ಯೂ ಸಲುವಾಗಿ, ಇಲ್ಲ ಅಂದ್ರೆ ಸಿಂಪತಿ ಪಡೆಯೋ ಸಲುವಾಗಿ ಕಣ್ಣೀರು ಹಾಕಿದರು, ಬೇಡ್ಕೊಂಡ್ರು ಅಂತಲೂ ಹೇಳ್ಬೋದು. ಇಲ್ಲ, ನೀವು ಇಷ್ಟಪಡುವ, ನೀವು ನಂಬುವಂಥ ದೇವ್ರ ಮೇಲೇನೂ ಆಣೆ, ನಾನು ನಂಬುವಂಥ ದೇವ್ರ ಮೇಲೇನೂ ಆಣೆ, ಅಷ್ಟೇ ಸತ್ಯ. ನನ್ನ ಒಂದೊಂದು ಹೆಜ್ಜೆಯಲ್ಲಿ ನನಗೆ ಯಾವ್ಯಾವ ಪರಿಸ್ಥಿತಿ ಬಂತು, ಯಾವಾಗ ನನಗೆ ಅನುಕೂಲ ಆಗಿದ್ದು ಅನುಕೂಲ ಆಗೈತೆ ಅಂತೇಳೀನಿ, ನನಗೆ ಯಾರು ಸಹಾಯ ಮಾಡ್ಯಾರ ಅವಾಗ ಸಹಾಯ ಮಾಡ್ಯಾರ ಅಂತಲೂ ಹೇಳೀನಿ. ಯಾವ ಮೂಮೆಂಟಿಗೆ ನನಗೆ ಕಷ್ಟ ಆಯಿತು, ಆಗಂಗಿಲ್ಲ ಅಂತ ಅನ್ನಿಸ್ತು, ಅವಾಗೂ ಅದನ್ನು ಹೇಳ್ಕೊಂಡಿದ್ದೀನಿ. ಮತ್ತು ಎಲ್ಲೆಲ್ಲಿ ನಾನು ಪ್ರಯತ್ನ ಪಟ್ಟೀನಿ ದುಡ್ಡಿಗಾಗಿ, ನಾನು ಯಾವ ಥರ ಸ್ಟ್ರಗಲ್ ಮಾಡಾಕತ್ತೀನಿ, ಅದು ಸಿಕ್ಕರೆ ನಾನೆಲ್ಲನೂ ಮಾಡ್ಕೊಳ್ತೀನಿ ಅಂತಲೂ ಹೇಳೀನಿ. ಆಮೇಲೆ ನೋಡಿರಿ, ಮನೆಯೆಲ್ಲ ಕಂಪ್ಲೀಟ್ ಆಗೈತಿ. ಇದೆಲ್ಲ ಹೇಗೆ ಸಾಧ್ಯ ಆಯಿತು, ಹೇಗೆಲ್ಲ ಮಾಡಿಕೊಂಡೆ ನಾನು ಅನ್ನೋದನ್ನು ನಾನು ಸಪ್ರೇಟ್ ಆದ ಒಂದು ಬ್ಲಾಗ ಮಾಡ್ತೀನಿ. ಯಾಕಂದ್ರೆ ಅಷ್ಟು ಈಸಿಯಾಗಿ ಆಗಿದ್ದಲ್ಲ ಇದು. ಹೀಗಾಗಿ ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಎಲ್ಲರಿಗೂ ಹೆಲ್ಪ್ ಆಗ್ಬೋದು, ಒಂಥರ ಮೋಟಿವೇಶ್ನಲ್ ಅನ್ಕೋರಿ, ಆ ಥರನ ಆಗಿದ್ದೈತಿದೆ. ಅದಕ್ಕೋಸ್ಕರ ಅದನ್ನು ನಾನು ಬರ್ತಾ ನಿಮ್ಗೆ ಬರುವ ಬ್ಲಾಗಲ್ಲಿ ತಿಳಿಸ್ತೀನಿ. ಈಗಂತೂ ಸದ್ಯಕ್ಕೆ ಇಷ್ಟ ಮಾಡೋಕ್ಕೆ ಸಾಧ್ಯ, ಒಂದು ಶಾರ್ಟ್ ಆದ ಬ್ಲಾಗ್ ಇದು, ವೇಟ್ ಮಾಡ್ತಾ ಇರ್ತೀರಿ ಅಂತ ನಾನು ಶೇರ್ ಮಾಡ್ಕೊಂಡಿದ್ದೀನಿ. Thank you.